ನಮಸ್ಕಾರ ಸ್ನೇಹಿತರೆ, ಜಿಂಬಾಬ್ವೆ ವಿರುದ್ಧದ ಮೊದಲ T20 ಪಂದ್ಯದಲ್ಲಿ ಡೆಬ್ಯೂ ಮಾಡಲಿದ್ದಾರೆ ರೋಹಿತ್ ಹಾಗೂ ಕೊಹ್ಲಿಗಿಂತಲೂ ಸ್ಫೋಟಕ ಆಟಗಾರರು. ನಿಂತಲ್ಲೇ ಬಾರಿಸುತ್ತಾರೆ ಬೃಹತ್ ದೊಡ್ಡ ದೊಡ್ಡ ಸಿಕ್ಸರ್. ಒಬ್ಬ ರೋಹಿತ್ರ ಹಾಗೆ ಆರ್ಭಟಿಸುತ್ತಾನೆ, ಮತ್ತೊಬ್ಬ ಕೊಹ್ಲಿಯ ಹಾಗೆ ಇನ್ನಿಂಗ್ಸ್ ಕಟ್ಟುತ್ತಾನೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂದಿನ ಮೊದಲ ಪಂದ್ಯದಲ್ಲಿ ಡೆಬ್ಯೂ ಮಾಡಲಿರುವ ಆ ಇಬ್ಬರು ಸ್ಟಾರ್ ಆಟಗಾರರಾದರೂ ಯಾರ್ಯಾರು? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Virat kohli ಮತ್ತು Rohith Sharma ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಭಾರತ ಮತ್ತು ಜಿಂಬಾಬ್ವೆ ನಡುವಿನ T20 ಸರಣಿಯು ಇಂದಿನಿಂದ ಶುರುವಾಗಲಿದೆ. ಹರಾರೆಯ ಸ್ಪೋರ್ಟ್ಸ್ ಕ್ಲಬ್ ಮೈದಾನದಲ್ಲಿ ನಡೆಯಲಿರುವ ಮೊದಲ ಪಂದ್ಯದ ಮೂಲಕ ಸರಣಿಗೆ ಚಾಲನೆ ಸಿಗಲಿದೆ. ಅಂದಹಾಗೆ ಈ ಮೊದಲ T20 ಪಂದ್ಯವು ಇಂದು ಭಾರತೀಯ ಕಾಲಮಾನದ ಪ್ರಕಾರ ಸಂಜೆ 4:30ರಿಂದ ಶುರುವಾಗಲಿದೆ. ಈ 5 ಪಂದ್ಯಗಳ ಸರಣಿಯಲ್ಲಿ Team India ವನ್ನ ಯುವ ಆಟಗಾರರಾದ ಶುಭ್ಮನ್ ಗಿಲ್ ರವರು ಮುನ್ನಡೆಸಲಿರುವುದು ವಿಶೇಷ. T20 ವಿಶ್ವಕಪ್ ತಂಡದಲ್ಲಿದ್ದ ಬಹುತೇಕ ಆಟಗಾರರಿಗೆ ವಿಶ್ರಾಂತಿ ನೀಡಲಾಗಿದ್ದು, ಹೀಗಾಗಿ ಜಿಂಬಾಬ್ವೆ ವಿರುದ್ಧದ T20 ಸರಣಿಗೆ ಯಂಗ್ Team India ವನ್ನ ಕಟ್ಟಲಾಗಿದೆ ಸ್ನೇಹಿತರೆ. ಇನ್ನುಳಿದಂತೆ ಕೊಹ್ಲಿ ಹಾಗೂ ರೋಹಿತ್ ರವರು ಅಂತಾರಾಷ್ಟ್ರೀಯ T20 ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಹೀಗಾಗಿ ಮುಂಬರುವ ದಿನಗಳಲ್ಲಿ ಅವರ ಸ್ಥಾನವನ್ನ ಯಾರು ತುಂಬಲಿದ್ದಾರೆ ಎನ್ನುವ ಯಕ್ಷ ಪ್ರಶ್ನೆಯೊಂದು ಹುಟ್ಟಿಕೊಂಡಿದೆ. ಇದಕ್ಕೆ ಇದೀಗ ಉತ್ತರವಾಗಿ ಇಬ್ಬರು ಆಟಗಾರರ ಹೆಸರು ಮುಂಚೂಣಿಯಲ್ಲಿದೆ ಸ್ನೇಹಿತರೆ. ಮತ್ತು ವಿಶೇಷ ಏನೆಂದರೆ ಆ ಇಬ್ಬರು ಆಟಗಾರರು ಇದೀಗ ಜಿಂಬಾಬ್ವೆ ವಿರುದ್ಧದ ಮೊದಲ T20 ಪಂದ್ಯದ ಮೂಲಕವೇ ಪಾದಾರ್ಪಣೆ ಮಾಡಲಿದ್ದಾರೆ. ಹಾಗಾದ್ರೆ ಆ ಸ್ಟಾರ್ ಆಟಗಾರರು ಯಾರ್ಯಾರು ಅಂತ ನೋಡ್ತಾ ಬರುವುದಾದ್ರೆ, ಮೊದಲನೆಯದಾಗಿ Rohith Sharma ಸ್ಥಾನವನ್ನು ತುಂಬಲು Abhishek Sharma ಕಣಕ್ಕಿಳಿಯಲಿದ್ದಾರೆ. ಹೌದು ಸ್ನೇಹಿತರೆ, ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಆಗಿರುವ Abhishek Sharma ತಮ್ಮ ಸ್ಫೋಟಕ ಹಾಗೂ ಅಗ್ರೆಸಿವ್ ಆದ ಬ್ಯಾಟಿಂಗ್ ಮೂಲಕ ಹೆಸರುವಾಸಿಯಾಗಿದ್ದಾರೆ. 23 ವರ್ಷದ Abhishek Sharma ಇದೀಗ BCCI Zimbabwe ವಿರುದ್ಧದ T20 ಸರಣಿಗೆ ಆಯ್ಕೆ ಮಾಡಲಾಗಿದೆ. ಇದೀಗ ಇವರು ಮೊದಲ T20 ಪಂದ್ಯದ ಮೂಲಕ Team India ಗೆ ಪಾದಾರ್ಪಣೆಯನ್ನ ಕೂಡ ಮಾಡಲಿದ್ದಾರೆ. ಅದು ಕೂಡ ತಂಡದ ಆರಂಭಿಕನಾಗಿ ಎಂಬುದು ವಿಶೇಷ. ಹೌದು, ಜಿಂಬಾಬ್ವೆ ವಿರುದ್ಧದ ಮೊದಲ T20 ಪಂದ್ಯದಲ್ಲಿ Abhishek Sharma ರವರು ಶುಭ್ಮನ್ ಗಿಲ್ ರವರ ಜೊತೆ ಓಪನರ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ ಸ್ನೇಹಿತರೆ. ಇನ್ನು 63 IPL ಪಂದ್ಯಗಳನ್ನ ಆಡಿರುವ Abhishek Sharma ರವರು 155ರ ಸ್ಟ್ರೈಕ್ ರೇಟ್ನಲ್ಲಿ 1377 ರನ್ ಕಲೆ ಹಾಕಿದ್ದಾರೆ. ಇವರು ರೋಹಿತರ ಸ್ಥಾನವನ್ನು ತುಂಬಲು ಎದುರು ನೋಡುತ್ತಿದ್ದಾರೆ ಸ್ನೇಹಿತರೆ. ಇನ್ನು ಎರಡನೇ ಆಟಗಾರರಾಗಿ ಕೊಹ್ಲಿಯ ರೂಪದಲ್ಲಿ Riyan Parag. ಹೌದು ಸ್ನೇಹಿತರೆ, ಕಳೆದ IPL ನಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡದ ಪರ ಕಣಕ್ಕಿಳಿದ Riyan Parag ರವರನ್ನ ಕೂಡ ಇದೀಗ BCCI ಜಿಂಬಾಬ್ವೆ ವಿರುದ್ಧದ T20 ಸರಣಿಗೆ ಆಯ್ಕೆ ಮಾಡಲಾಗಿದೆ. ಮಧ್ಯಮ ಕ್ರಮಾಂಕದಲ್ಲಿ ಒಂದೊಳ್ಳೆ ಆಂಕರ್ ಇನ್ನಿಂಗ್ಸ್ ಆಡುವ ಕೆಪಾಸಿಟಿ Riyan Parag ರವರಿಗಿದೆ. ಅಲ್ಲದೆ ಈ ಬಾರಿಯ ಐಪಿಎಲ್ನಲ್ಲಿ ಕೊಹ್ಲಿರವರೊಂದಿಗೆ ಆರೆಂಜ್ ಕ್ಯಾಪ್ಗಾಗಿ ಸೆಣಸಾಟವನ್ನ ಕೂಡ ನಡೆಸುತ್ತಿದ್ದರು. ಇದೀಗ ಇವರು ಕೂಡ ಜಿಂಬಾಬ್ವೆ ವಿರುದ್ಧದ ಮೊದಲ T20 ಪಂದ್ಯದ ಮೂಲಕ Team India ಗೆ ಡೆಬ್ಯೂ ಮಾಡಲಿದ್ದಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಬಂಧುಗಳೇ, ಜಿಂಬಾಬ್ವೆ ವಿರುದ್ಧದ ಮೊದಲ T20 ಪಂದ್ಯದಲ್ಲಿ ಡೆಬ್ಯೂ ಮಾಡಲಿರುವ ಸ್ಟಾರ್ ಆಟಗಾರರು ಯಾರ್ಯಾರು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಪ್ರಕಾರ ಈ ಇಬ್ಬರು ಆಟಗಾರರು ಕೊಹ್ಲಿ ಹಾಗೂ ರೋಹಿತ್ರ ಸ್ಥಾನವನ್ನ ತುಂಬುತ್ತಾರಾ ಅಥವಾ ಇಲ್ವಾ ಎನ್ನುವುದನ್ನ ಕೂಡ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.